ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಳೆ, ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಖಡಕ್ ಸ್ಮೈಲ್ ಕೊಡ್ತಾವಳೆ.
ಸ್ಯಾಂಡಲ್ವುಡ್ನಲ್ಲಿ ಜನಪ್ರಿಯ ನಟಿಯರ ನಡುವೆ ಆಗಾಗ ವೈಮನಸ್ಸು ಮೂಡುವುದು ಹಿಂದಿನಿಂದಲೂ ನಡೆದು ಬಂದ ಸಂಪ್ರದಾಯ. ಕಪ್ಪು ಬಿಳುಪು ಕಾಲದಿಂದಲೂ ಖ್ಯಾತ ನಟಿಯರ ನಡುವೆ ಇಂತಹ ಬಿರುಕುಗಳು ನಡೆಯುತ್ತಲೇ ಬಂದಿದೆ. ಅದರಲ್ಲೂ ಕಳೆದ 2 ದಶಕಗಳ ಈಚೆಗೆ ಇಂತಹ ಪ್ರಕರಣಗಳು ಹೆಚ್ಚುತ್ತಲೇ ಇವೆ. ಸ್ಯಾಂಡಲ್ವುಡ್ನ ಮೋಹಕ ನಟಿ, ಪದ್ಮಾವತಿ ಎಂದೇ ಖ್ಯಾತಿಯಾದ ನಟಿ ಕಮ್ ರಾಜಕಾರಣಿ ರಮ್ಯಾ ಹಾಗೂ ಐಂದ್ರಿತಾ ರೈ ನಡುವೆ ನಂಬಿಕೆ ದ್ರೋಹದ ಮಾತು ಇದ್ದಕ್ಕಿದ್ದಂತೆ ಬಹಿರಂಗವಾಗಿದೆ. ಅದು ಜನಪ್ರಿಯ ವಾಹಿನಿಯೊಂದರಲ್ಲಿ ಐಂದ್ರಿತಾ ರೈ ರಮ್ಯಾ ನಡುವೆ ಇರುವ ಮುನಿಸನ್ನು ಬಹಿರಂಗಪಡಿಸಿದ್ದಾರೆ. ಐಂದ್ರಿತಾ ರೈ ಮತ್ತು ರಮ್ಯಾ ಇಬ್ಬರೂ ಕೂಡ ಆಪ್ತ ಸ್ನೇಹಿತರಾಗಿದ್ದರು. ಗಾಢವಾದ ನಂಬಿಕೆ, ಸ್ನೇಹ ಅವರಲ್ಲಿತ್ತು. ಆದರೆ ಅದೇಕೋ ಏನೋ ಪರಿಸ್ಥಿತಿ ಅವರನ್ನು ಬೇರೆ ರೀತಿಯೇ ಮಾಡಿಬಿಟ್ಟಿತು. ಈ ಇಬ್ಬರು ಸುಂದರಿಯರ ನಡುವೆ ಶೀತಲ ಸಮರ ಆರಂಭವಾಗಿದೆ. ಸಂದರ್ಶನವೊಂದರಲ್ಲಿ ರಮ್ಯಾ ಬಗ್ಗೆ ಕೇಳಿದ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಐಂದ್ರಿತಾ, ಇತ್ತೀಚೆಗೆ ಸಣ್ಣ ಸಣ್ಣ ವಿಚಾರಗಳನ್ನು ಹಾಳು ಮಾಡುವವರು ನಮ್ಮ ಇಂಡಸ್ಟ್ರಿಯಲ್ಲಿ ಇದ್ದಾರೆ ಅಂತ ಉತ್ತರ ಕೊಟ್ಟರು. ಮುಂದುವರೆದ ಮತ್ತೊಂದು ಪ್ರಶ್ನೆಗೆ, ನನ್ನ ಹಾಗೂ ರಮ್ಯಾ ನಡುವೆ ಯಾವುದೇ ಕಾಂಪಿಟೇಷನ್ ಇರಲಿಲ್ಲ. ಅವರು ನನಗಿಂತ ತುಂಬಾ ಸೀನಿಯರ್, ಹಾಗಾಗಿ ನಾನು ಅವರಿಗೆ ಗೌರವ ಕೊಡುತ್ತೇನೆ ಅಂದ್ರು.
Don't you know, don't you know I'm very sexy? Don't you know, don't you know, don't you know I'm very sexy? ಕೈಯಿದೆ, ಕಾಲಿದೆ, ಸುಮ್ಮನೆ ಡ್ಯಾನ್ಸು ಮಾಡು. ಕಣ್ಣಿದೆ, ಕಿವಿಯಿದೆ, ದಯವಿಟ್ಟು ಹಾಡು
ನಿಮ್ಮ ರಮ್ಯಾ ನಡುವಿನ ಭಿನ್ನಾಭಿಪ್ರಾಯಕ್ಕೆ ಕಾರಣವೇನು ಎನ್ನುವ ಪ್ರಶ್ನೆಗೆ, ನಾನು ಅವರ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದೆ, ಆದರೆ ಆ ನಂಬಿಕೆಯನ್ನು ರಮ್ಯಾ ಸುಳ್ಳು ಮಾಡಿದರು ಎಂದು ಹೇಳುವ ಮೂಲಕ ಐಂದ್ರಿತಾ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಸದ್ಯಕ್ಕೆ ನಮ್ಮಿಬ್ಬರ ನಡುವಿನ ಸಂಬಂಧ ಹಾಳು ಮಾಡಿದ ಕುರಿತಂತೆ ವಿಚಾರವನ್ನು ಹೇಳಲು ಇಷ್ಟಪಡುವುದಿಲ್ಲ. ಈಗ ಅವರು ರಾಜಕೀಯದಲ್ಲಿದ್ದಾರೆ, ಸುಮ್ಮನೆ ಯಾಕೆ ಈಗ ಆ ವಿಷಯ ಅಂತ ಹೇಳಿ ಐಂದ್ರಿತಾ ಸುಮ್ಮನಾಗಿದ್ದಾರೆ. ಸದ್ಯ ನನ್ನ ಅವರ ಮಧ್ಯೆ ಮಾತುಕತೆ ಇಲ್ಲ ಎನ್ನುವುದಕ್ಕಿಂತ ನಾನು ಅವರನ್ನು ಭೇಟಿ ಮಾಡಿಲ್ಲ. ನಾನು ಅವರು ಮುಖಾಮುಖಿಯಾದರೆ ಖಂಡಿತ ಅವರನ್ನು ಮಾತನಾಡಿಸುತ್ತೇನೆ ಅಂತ ಈ ಸುದ್ದಿಗೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಸ್ನೇಹ, Jtv news.